ಬೇರೆ ಸದಸ್ಯರುಗಳು ಕೂಡ ಎರಡೆರಡು ನಿಮಿಷ ಮಾತಾಡಬೇಕು ಅಂತ ಇದ್ದಾರೆ. ಅವ್ರು ಹೇಳಿ, ಅದು ಮುಗಿದ ತಕ್ಷಣ ಇವ್ರದ್ದು ತಗೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಅವ್ರದ್ದು ಕೂಡ ಇಂಪಾರ್ಟೆಂಟ್ ಇದೆ, ಅದನ್ನು ತಗೋಬೇಕು. ಏ ಇದೆಯಪ್ಪ, ಇದೆ ಇದೆ, ಅಜೆಂಡಾದಲ್ಲಿ ಇದೆ, ಅಜೆಂಡಾದಲ್ಲಿ ಇದೆ,
ಇದೆ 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 ಇದೆ. ಅಲ್ಲ
ಅಜೆಂಡಾದಲ್ಲಿ ಇದೆ. ಈಗ ಪ್ರಾರಂಭ ಮಾಡಿದ್ದಾರೆ, ಪ್ರಾರಂಭ ಮಾಡಿ ಅವ್ರು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳೇ, ನೀವು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದೀರಾ, 4 ದಿನ ಆಗಿದೆ ಕೊಟ್ಟು, ಇದೇ ತರ ಸದನ ನಡೆಸ್ತೀರಾ ನೀವು?
ಒಂದ್ 2-3 ದಿನ ಮಾತಾಡ್ಲಿ, ಅದಾದ್ಮೇಲೆ ನಾನು ಒಂದ್ 2 ನಿಮಿಷ ಉತ್ತರ ಕೊಡ್ತೀನಿ, ಆಮೇಲೆ ಮುಕ್ತಾಯ ಆಗ್ತದೆ, ಆಮೇಲೆ ಮಾಡಿ.
ನೀವು ಮುಖ್ಯಮಂತ್ರಿಗಳಾಗಿ ಈ ತರ ಸದನ ನಡೆಸಿದ್ರೆ ಮಾನ ಮರ್ಯಾದೆ ಇರುತ್ತಾ? ಜನಗಳಿಗೆ ಏನ್ ಹೇಳ್ಬೇಕು ನಾವು?
ಈಗ
ಮಾನ ಮರ್ಯಾದೆ ಇರುತ್ತಾ ನಮ್ಗೆ?
ಅಲ್ಲ, ನೀವೇನ್ ಮಾಡಿದ್ರೆ ಮತ್ತೆ?
ನೀವು ಅವ್ರೇನ್ ಹೇಳ್ಬೇಕು ಜನರಿಗೆ?
4 ದಿನ ಆಯ್ತು, 4 ದಿನ ಆಯ್ತು ನನ್ನ ಅಜೆಂಡಾ ಕೊಟ್ಟು, ಅವ್ರು ಕೊಟ್ಟಿರೋದು ಇದು 4 ದಿನ ಆಯ್ತು ನನ್ನ ಅಜೆಂಡಾ ಹಿಂಗೆ ತಳ್ಕೊಂಡು ಚರ್ಚೆ ಬರಬಾರ್ದು ಅಂತ ಮಾಡಿದ್ರೆ ವಿರೋಧ ಪಕ್ಷನ ದಮನ ಮಾಡಕ್ಕೆ ಮಾಡ್ತಾ ಇದ್ದೀರಾ ನೀವು.
ನೀವು ಒಬ್ಬರೇ ಜನಗಳಿಂದ ಗೆದ್ದು ಬಂದಿರೋರು, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ. ನೀವು ಒಬ್ಬರೇ ಗೆದ್ದು ಬಂದಿರೋದು, ಅವರು ಗೆದ್ದು ಬಂದಿದ್ದಾರೆ.
ವಿರೋಧ ಪಕ್ಷನ ಹಿಂಗೆ ನಡೆಸೋದು ನೀವು.
ಹೌದು, ನೀವು ನಡೆಸಿರೋದೆಲ್ಲ ನೋಡಿದ್ದೀವಿ ನಾವು.
ನಾವು ಹಿಂಗೆ ಮಾಡಿದ್ರೆ ಹೋಗಿ ಸ್ಪೀಕರ್ನೆಲ್ಲ ಗುಟ್ಟು ಹಾಕಿದ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ ನೀವು.
ನೀವೆಲ್ಲ ವಿರೋಧ ಪಕ್ಷದವರೆಲ್ಲ ನಡೆಸಿರೋದು ನೋಡಿದ್ದೀವಿ ನಾವು. ನಿಮ್ ಸರ್ಕಾರ ಏನ್ ನಡೆಸ್ತು ಅಂತ ನಾವೆಲ್ಲ ನೋಡಿ.
ನಾವು ಹಿಂಗೆ ಮಾಡ್ಬೇಕಾ? ಬಾಗಿಲು ಹೊಡೆದಾಕ್ಬೇಕಾ
ಹೌದು, ನೀವ್ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ.
ನೀವೇ ಅಜೆಂಡಾ ಪ್ರಕಾರ ಸ್ಪೀಕರ್ ಇದ್ದಾರೆ, ಅವ್ರು ನಡೆಸಬೇಕು ಅಸೆಂಬ್ಲಿನ. ಸ್ಪೀಕರ್ ನೀವು ನಡೆಸಬೇಕು ಅಸೆಂಬ್ಲಿನ. ಅವ್ರು ವಿರೋಧ ಪಕ್ಷದವ್ರು ಹೇಳ್ದಾಗೆಲ್ಲ ನಡೆಸಕ್ಕಾಗಲ್ಲ.
ವಿಧಾನಸಭೆ ನಡ್ಸಕ್ಕೆ
ಏನೋ ಒಂದ್ 5 ನಿಮಿಷ 5 ನಿಮಿಷ ಹೆಚ್ಚು ಕಡಿಮೆ ಅವ್ರು ಏನಾಗ್ತದೆ ನಿಮ್ಗೆ 5 ನಿಮಿಷದಲ್ಲಿ?
ಅವ್ರಿಗೆ ಚರ್ಚೆಗೆ ಅವಕಾಶ ಕೊಡಬಾರ್ದು. ಸೋಮವಾರದಿಂದಲೂ ಹಿಂಗೆ ಮಾಡ್ತಾ ಇದ್ದಾರೆ.
ನಿನ್ನೆ ಯಾಕೆ ಪ್ರಸ್ತಾಪ ಮಾಡಲಿಲ್ಲ?
ಈ ತರ ಮಾಡಿ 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 ಚರ್ಚೆಗಿಲ್ದಿದ್ದೆಲ್ಲ ತರೋದು, ಮುಂದಕ್ಕೆ ಹಾಕೋದು. 4 ದಿನ ನಡೆತು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ.
ನೀವು ಮಾಡಬೇಡಿ ಅಂತ ಹೇಳಿದವ್ರು ಯಾರು?
ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ.
ನಾವು ಅಡ್ಡ ಬಂದಿದ್ವಾ? ನಾವು ಅಡ್ಡ ಬಂದಿದ್ವೇನ್ರಿ?
ಮಾಡಕ್ಕಿಲ್ಲಿ ಬರೀ ನಗ್ನ ಚಿತ್ರ, ನಗ್ನ ಚಿತ್ರ.
ನಾವು ಅಡ್ಡ ಬಂದಿದ್ವಾ?
ದಿನ ಸದನಕ್ಕೂ ಬರಲ್ಲ ಯಾರು.
ದುಡ್ಡು ಬಿದ್ದೋಗಿ ರೋಡೆಲ್ಲ ತಡ್ರಿ, ಅದು ಅನೌನ್ಸ್ ಮಾಡ್ಲಿ. ವಕ್ಫ್ ಬಗ್ಗೆ ಮಾತಾಡ್ಲಿಕ್ಕೆ
ಒಂದ್ ಸೆಕೆಂಡ್.
ಏ ಮಾನ್ಯ ಅಧ್ಯಕ್ಷರೇ,
ಮಾಡ್ಲಿಕ್ಕೆ ಯಾಕೆ
ಏನ್ ತೀರ್ಮಾನ ಮಾಡ್ತೀರಾ ಅದಕ್ಕೇನು?
ವಕ್ಫ್ ಬಗ್ಗೆ ಯಾಕೆ ಹೆದರ್ತಾ ಇದ್ದೀರಿ ಮಾತಾಡ್ಲಿಕ್ಕೆ?
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಆಯ್ತು, ಬರ್ತೀನಿ.
ಅಪೋಸಿಷನ್ ಬೇಕಿಲ್ಲ.
ಆಯ್ತು, ಈಗ ಒಂದ್ ಸೆಕೆಂಡ್.
ಈ ತರ ಒಂದ್ ಸೈಡ್ ಆಗಿ ನಡೆಸೋದು ನೆಕ್ಸ್ಟ್ ಅವ್ರು ವಿರೋಧ ಪಕ್ಷಕ್ಕೆ ಬರ್ತಾರಲ್ಲ, ಇದಕ್ಕಿಂತ ವರ್ಷ ಫೇಸ್ ಮಾಡ್ತಾರ ಅವರು.
ಆಯ್ತು, ಈಗ ನಾನು ಮಾತಾಡಿ ಈಗ.
ರೀತಿಯಲ್ಲಿ ನೋಡಿ, ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ ಎಲ್ಲರಿಗೂ, ಕಳೆದ 30 ವರ್ಷದಿಂದ ಯಾರು ರೂಲಿಂಗ್ ಪಾರ್ಟಿಯಲ್ಲಿ ಪರ್ಮನೆಂಟ್ ಆಗಿ ಕೂತಿಲ್ಲ.
ನೀವು ಬಾಯ್ಕಾಟ್ ಬರೀ ಇದು ಮಾಡ್ಕೊಂಡು ಕೂಡ್ಲಕ್ಕೈತಿ.
ಪರ್ಮನೆಂಟ್ ನೀವು ಬಂದಾಗ ಇದೇ ಆಗ್ತೈತೆ. ಅದನ್ನ ಯೋಚನೆ ಮಾಡಿಕೊಂಡು ನೀವು ಮಾಡಿ.
ಅದಕ್ಕೆ 30 ವರ್ಷದಿಂದ ಯಾರು ರಿಪೀಟ್ ಆಗಿಲ್ಲಲ್ಲ ಆಶೀರ್ವಾದ ಮಾಡಕ್ಕೆ.
ಆಯ್ತು,
ಜನ ಏನ್ ಆಶೀರ್ವಾದ ಈಗ ನಿಮ್ಗೆ ಯಾವಾಗ ಆಶೀರ್ವಾದನೆ ಮಾಡಿಲ್ವಲ್ರಿ?
ಈ ಸಲ ಆಗುತ್ತೆ. ನೀವು ರಿಪೀಟ್ ಆದ್ರ ಹಾಗೆ ಇಲ್ಲ, ಮತ್ತೆ ಬಿಡಿ.
ನಿಮ್ಗೆ ಯಾವಾಗ ಆಶೀರ್ವಾದನೆ ಮಾಡಿಲ್ವಲ್ಲ?
ಈಗ ಒಂದೇ ಒಂದ್ ಸಬ್ಮಿಷನ್
ನೋಡಿ ಅಧ್ಯಕ್ಷರೇ, ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾವು ಸದನ ನಡೆಯಕ್ಕೆ ನಾವು ಅವ್ರು ಹೆಂಗ್ ಮಾಡಿದ್ರು ಹಂಗೆ ನಾವು ಶುರು ಮಾಡ್ತೀವಿ.
ಆಗಿಲ್ಲ.
ಇಲ್ಲ ಶುರು ಮಾಡ್ತೀವಿ, ಇಲ್ಲ ಅಂದ್ರೆ ಬೇರೆ ದಾರಿ ಇಲ್ಲ, ನಮಗೆ ಬೇರೆ ಆಪ್ಷನ್ ಇಲ್ಲ. ನಾನು ಕೃಷ್ಣ ಬೈರೇಗೌಡರು ಹೇಳಿದೆ, ದಯವಿಟ್ಟು
ಮಾನ್ಯ
ಇಷ್ಟೊತ್ತಿಗೆ ಸಬ್ಜೆಕ್ಟ್ ಮುಗಿದೋಗಿರ್ತಾ ಇತ್ತು.
ದಯವಿಟ್ಟು
ಮುಗ್ದೋಗೋದು. ಅದಕ್ಕೆ ಮಾತಾಡೋ ಕೊಡ್ಬೇಕಿತ್ತು.
ಆಯ್ತು, ಈಗ ಒಂದ್ ಸೆಕೆಂಡ್.
ನಿಮ್ಗೆ ಬರೀ ಗಲಾಟೆ ಮಾಡೋದೇ ಬೇಕಾಗಿದೆ, ಚರ್ಚೆ ಬೇಕಾಗಿಲ್ಲ.
ಅವ್ರು ಹೇಳಿದ್ದಕ್ಕೆ ನಾನು ಒಪ್ಕೊಂಡೆ. ಕೃಷ್ಣ ಬೈರೇಗೌಡರು ಹೇಳಿದ್ದಕ್ಕೆ
ಪ್ರತಿಪಕ್ಷ ನಾಯಕ
ಹೌದು, ರಾಜ್ಯದಲ್ಲಿ
ಈ ರೀತಿ ನಡ್ಕೊಳ್ಳೋದಕ್ಕೆ
ಜನ ಮಳೆಯಿಂದ
ಆಪರೇಷನ್
ಸದನ 10 ನಿಮಿಷ ಮುಂದಕ್ಕೆ ಹಾಕಿದ್ದೇನೆ.
ಮಳೆಯಿಂದ ಆಗಿರೋ ತೊಂದರೆ ಬಗ್ಗೆ ಜನ ಕೇಳ್ತಾ ಇದ್ದಾರೆ.
ಅವ್ರು ಹೇಳಿದ್ದಕ್ಕೆ ನಾನು ಗೌರವ ಕೊಟ್ಟಿದ್ದೀನಿ.
ನಿಮಗೆ ಮಳೆ ಅದರಿಂದ ರೈತರಿಗಾಗಿರೋ ತೊಂದರೆ ಇದು ಯಾವುದು
10 ನಿಮಿಷ ಮುಂದಕ್ಕೆ.
ಭಾರಿ ಪರಿಹಾರ ಕೊಟ್ಟಿದ್ದೀರಾ, ಭಾರಿ ಜನ ಕೆಲಸ ಮಾಡಿ.
ಬೇಕಾಗಿಲ್ಲ ನಿಮ್ಗೆ.